Saif Ali ಖಾನ್ಗೆ ಚಾಕು ಇರಿದಂತಹ ಆರೋಪಿಯ ಬಂಧನ. ಮನೆಗೆ ನುಗ್ಗಿ ಚಾಕು ಇರಿದಂತಹ ವಿಜಯ್ ದಾಸ್ ಥಾಣೆಯಲ್ಲಿ ಪ್ರಮುಖ ಆರೋಪಿಯನ್ನ ಬಂಧಿಸಲಾಗಿದೆ. ಪಶ್ಚಿಮ ಬಂಗಾಳ ಮೂಲದ ವಿಜಯ್ ದಾಸ್ ಆತನನ್ನು ಅರೆಸ್ಟ್ ಮಾಡಿದ್ದಾರೆ. ವಿಚಾರಣೆ ವೇಳೆ ಈತ ತಪ್ಪೊಪ್ಕೊಂಡಿದ್ದಾನೆ ಅಂತ ಕೂಡ ಗೊತ್ತಾಗಿದೆ. ಇನ್ನು ಈತ ಏನ್ ಕೆಲಸ ಮಾಡ್ತಿದ್ದ ಅಂತ ನಾವು ಗಮನಿಸೋದಾದ್ರೆ, ರೆಸ್ಟೋರೆಂಟ್ನಲ್ಲಿ ವೇಟರ್ ಕೆಲಸ ಮಾಡ್ತಿದ್ದ ವಿಜಯ್ ದಾಸ್. ಇಂದು ಜಡ್ಜ್ ಮುಂದೆ ಆತನನ್ನ ಪೊಲೀಸರು ಹಾಜರುಪಡಿಸ್ತಾರೆ. ಬೆಳಗ್ಗೆ ಒಂಬತ್ತು ಗಂಟೆಗೆ ಮುಂಬೈ ಪೊಲೀಸರಿಂದ ಒಂದು ಸುದ್ದಿಗೋಷ್ಠಿ ಕೂಡ ಇದೆ. ಬೆಳಗ್ಗೆ ಒಂಬತ್ತು ಗಂಟೆಗೆ ಸೈಫ್ ಅಲಿ ಖಾನ್ ಚಾಕು ಇರಿತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮಹತ್ವದ ಬೆಳವಣಿಗೆ ಇದು. ಡಿಸಿಪಿ ವಲಯ ಒಂಬತ್ತರ ಕಚೇರಿಯಲ್ಲಿ ನಡೆಯುವಂತಹ ಒಂದು ಪ್ರೆಸ್ ಮೀಟ್. ಸೈಫ್ ಅಲಿ ಖಾನ್ಗೆ ಚಾಕು ಇರಿದಂತಹ ಆರೋಪಿ ಯಾರು ಅನ್ನೋ ಪ್ರಶ್ನೆ ಇತ್ತು. ಫೈನಲಿ ಆತನ ಸುಳಿವು ಸಿಕ್ಕಿದೆ, ಆತನನ್ನ ಈಗ ಬಂಧಿಸಿದ್ದಾರೆ. ಬಂಧನದ ವೇಳೆ ಮೂರು ಹೆಸರನ್ನ ಕೂಡ ಈತ ಹೇಳಿದ್ದಾನೆ ವಿಜಯ್ ದಾಸ್ ಅಂತ ಗೊತ್ತಾಗಿದೆ. ಸೊ ಸೈಫ್ ಅಲಿ ಖಾನ್ ವಿಚಾರವಾಗಿ ಇದೊಂದು ಕಳ್ಳತನ ಪ್ರಕರಣನ ಅಥವಾ ಬೇರೆ ಏನಾದರೂ ಇದರಲ್ಲಿ ಕಾನ್ಸ್ಪಿರಸಿ ಇದೆಯಾ ಅನ್ನೋ ಪ್ರಶ್ನೆಗಳಿತ್ತು. ಬಾಂದ್ರಾ ಪೊಲೀಸರು ಹಾಗೆ ಥಾಣೆ ಪೊಲೀಸರು ಎಲ್ಲರೂ ಕೂಡ ಸೇರಿ ಒಂದು ಜಂಟಿ ಕಾರ್ಯಾಚರಣೆ ಮಾಡಿದ್ರು. ಸುದಾದ ನಂತರ ಇದೀಗ ನೀವೇನು ಫೋಟೋದಲ್ಲಿ ನೋಡ್ತಿದ್ದೀರ ವ್ಯಕ್ತಿ ಆರೋಪಿ ವಿಜಯ್ ದಾಸ್. ಸೊ ಈತನ ಈಗ ಈತನನ್ನು ಬಂಧಿಸಲಾಗಿದೆ. ಬೆಳಗ್ಗೆ ಒಂಬತ್ತು ಗಂಟೆಗೆ ಮುಂಬೈ ಪೊಲೀಸರಿಂದ ಒಂದು ಸುದ್ದಿಗೋಷ್ಠಿ ಕೂಡ ಇದೆ. ಈತನ ಉದ್ದೇಶ ಏನಿತ್ತು, ಯಾಕೆ ಮನೆಗೆ ಬಂದ ಸೈಫ್ ಅಲಿ ಖಾನ್ ಮನೆಗೆ, ನಂತರ ಅಟ್ಯಾಕ್ ಮಾಡಿದ್ದೇನು, ಇದೆಲ್ಲವನ್ನ ಕೂಡ ಈಗ ತೆಗಿಬೇಕಾಗಿದೆ. ಅದರಲ್ಲಿ ನಾನು ಮಾಡಿರೋದು ಹೌದು ಅಂತ ಈತ ಒಪ್ಕೊಂಡಿದ್ದಾನೆ ಅಂತ ಗೊತ್ತಾಗಿದೆ.
ಎಸ್, ಈತನ ಬಗ್ಗೆ ಇನ್ನಷ್ಟು ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಈ ಬಂಧನಕ್ಕೊಳಗಾದಂತಹ ಸಂದರ್ಭದಲ್ಲಿ ಮೂರ್ ಮೂರು ಹೆಸರು ಹೇಳ್ಕೊಂಡಿದ್ದಾನಂತೆ. ವಿಜಯ್ ದಾಸ್ ಅಂತಾನೆ, ಬಿಜೋಯ್ ದಾಸ್ ಅಂತಾನೆ, ಮೊಹಮ್ಮದ್ ಇಲ್ಯಾಸ್ ಅಂತಾನೆ. ಈ ರೀತಿ ಪೊಲೀಸರ ತನಿಖೆ ವೇಳೆ ಮೂರ್ ಮೂರು ಹೆಸರು ಹೇಳ್ಕೊಂಡಿದ್ದಾನೆ ಈ ಆರೋಪಿ. ಹಲವು ಹೆಸರುಗಳನ್ನ ಬಳಸ್ಕೊಂಡಿದ್ದ ಈ ಆರೋಪಿ ಅನ್ನುವಂಥದ್ದು ಈಗ ಪತ್ತೆಯಾಗ್ತಾ ಇದೆ. ಈಗಾಗಲೇ ಹಲವು ಶಂಕಿತರನ್ನ ಅರೆಸ್ಟ್ ಮಾಡಲಾಗಿತ್ತು, ಆದರೆ ಈ ವಿಜಯ್ ದಾಸ್ನನ್ನ ಅರೆಸ್ಟ್ ಮಾಡಲಾಗಿದೆ. ಈತನೇ ಆರೋಪಿ ಅಂತ ಹೇಳಲಾಗ್ತಾ ಇದೆ. ಈ ಬಗ್ಗೆ ಸುದ್ದಿಗೋಷ್ಠಿ ನಡೆಸಿ ಮುಂಬೈ ಪೊಲೀಸರು ಇನ್ನಷ್ಟು ಮಾಹಿತಿಯನ್ನ ಹೊರಹಾಕಲಿದ್ದಾರೆ. ಥಾಣೆಯ ಹಿರಾನಂದಾನಿ ಬಳಿ ನಡೆದಂತಹ ಒಂದು ಕಾರ್ಯಾಚರಣೆಯಲ್ಲಿ ಈ ಒಂದು ಆರೋಪಿಯನ್ನ ಅರೆಸ್ಟ್ ಮಾಡಲಾಗಿದೆ. ಮೂರು ಮೂರು ಪೊಲೀಸ್ ತಂಡಗಳು ಈ ಕಾರ್ಯಾಚರಣೆಗೆ ಮುಂದಾಗಿದ್ರು. ಬಾಂದ್ರಾ ಪೊಲೀಸರ ತಂಡ, ಮುಂಬೈನ ಕ್ರೈಮ್ ಬ್ರಾಂಚ್ ತಂಡ ಕೂಡ ಇದರಲ್ಲಿ ಭಾಗಿಯಾಗಿತ್ತು. ರೆಸ್ಟೋರೆಂಟ್ನಲ್ಲಿ ವೇಟರ್ ಆಗಿರುವಂತಹ ಈ ಆರೋಪಿಯನ್ನ ಈಗ ಅರೆಸ್ಟ್ ಮಾಡಿದ್ದಾರೆ.
ಮೂರು ಪೊಲೀಸ್ ತಂಡಗಳಿಂದ ಬಂಧನ ಕಾರ್ಯಾಚರಣೆ. ಬಾಂದ್ರಾ ಪೊಲೀಸರ ತಂಡ ಹಾಗೆ ಮುಂಬೈನ ಕ್ರೈಮ್ ಬ್ರಾಂಚ್ ಜೊತೆಗೆ ಥಾಣೆ ಪೊಲೀಸರು ಜಂಟಿ ಕಾರ್ಯಾಚರಣೆಯಲ್ಲಿ ಬಂಧಿಸಿದ್ದಾರೆ ಈಗ ವಿಜಯ್ ದಾಸ್ನನ್ನ. ಮೆಟ್ರೋ ನಿರ್ಮಾಣ ಸ್ಥಳದಲ್ಲಿ ಆರೋಪಿ ವಿಜಯ್ನನ್ನ ಬಂಧಿಸಲಾಗಿದೆ. ಥಾಣೆಯ ಹಿರಾನಂದಾನಿ ಎಸ್ಟೇಟ್ ಬಳಿ ಮೆಟ್ರೋ ಕಾಮಗಾರಿ ಆಗ್ತಿದೆ. ಅಲ್ಲಿ ಕಾರ್ಮಿಕ ಶಿಬಿರದಲ್ಲಿ ಜಂಟಿ ಕಾರ್ಯಾಚರಣೆ ಮೂಲಕ ಈತನನ್ನ ಅರೆಸ್ಟ್ ಮಾಡಲಾಯಿತು. ಬಹುಶಃ C C T V footage ಏನು ಬಂದಿತ್ತು, ಸಿ ಸಿ ಟಿವಿ ಲಭ್ಯವಾಗಿತ್ತು ಸ್ಟೆಪ್ಸ್ದು, ಅದನ್ನು ನೋಡಿದಾಗ ಸಿಮಿಲಾರಿಟಿ ಕಂಡು ಬರುತ್ತಾ ಹೇಗೆ ಆತ ಕೂಡ ಕ್ಲೀನ್ ಶೇವ್ ಆಗಿದ್ದ, ಈತನ ಫೋಟೋ ಆಗಿ ಸಿಕ್ಕಿರುವಂಥ ವಿಜಯ್ ದಾಸ್ ಜೊತೆ ಆತ ಮೂರು ಮೂರು ಹೆಸರು ಹೇಳ್ತಿದ್ದಾನೆ ಅನ್ನೋದು. ಹರೀಶ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಹರೀಶ್. ಇದೀಗ ವಿಜಯ್ ದಾಸ್ ಅನ್ನುವ ಈ ಆರೋಪಿಯನ್ನ ಏನು ಬಂಧಿಸಲಾಗಿದೆ, ಎಲ್ಲಿ ಈತನನ್ನ ಬಂಧಿಸಲಾಯಿತು, ಜೊತೆಗೆ ಏನಾತ ಹೇಳಿದಾನೆ ಅಂತ ಪೊಲೀಸರ ಒಂದು ಪ್ರಶ್ನಾವಳಿ ಸಂದರ್ಭದಲ್ಲಿ?
ಆ, ಹೌದು ಅವಿನಾಶ್, ಸೈಫ್ ಅಲಿ ಖಾನ್ ಮೇಲಿನ ದಾಳಿ ಮತ್ತೆ ಆತನ ಅವರ ಮನೆಗೆ ನುಗ್ಗಿದ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಬ್ಬ ಶಂಕಿತನನ್ನ ಈಗ ಬಂಧಿಸಲಾಗಿದೆ. ಈ ಹಿಂದೆ ಅನೇಕ ರಾಜ್ಯಗಳಲ್ಲಿ ಅಂದ್ರೆ ಮಧ್ಯಪ್ರದೇಶ, ಛತ್ತೀಸ್ಗಢ ಹಾಗೂ ಮುಂಬೈನ ಇತರ ಭಾಗಗಳಲ್ಲಿ ಶಂಕಿತರನ್ನ ಬಂಧಿಸಿದ್ದೀವಿ ಅನ್ನುವಂತಹದನ್ನ ಹೇಳ್ತಾ ಇದ್ರು. ಆದ್ರೆ ಈಗ ಠಾಣೆಯಲ್ಲಿ ಬಂಧಿಸಿರ್ತಕ್ಕಂತಹ ವ್ಯಕ್ತಿ ಈತನೇ ಸೈಫ್ ಅಲಿ ಖಾನ್ ಅವರ ಮೇಲೆ ದಾಳಿ ಮಾಡಿದ್ದಾನೆ, ಆತನನ್ನ ನಾವು ಬಂಧಿಸಿದ್ದೀವಿ ಅನ್ನುವಂತಹದನ್ನ ಈಗ ಇವು ಪೊಲೀಸರು ಹೇಳ್ತಾ ಇರುವಂತಹದ್ದು. ಒಂಬತ್ತು ಗಂಟೆಗೆ ಸುದ್ದಿಗೋಷ್ಠಿ ನಡೆಸಿ ಹೆಚ್ಚಿನ ವಿವರಗಳನ್ನ ಪೊಲೀಸರು ಹಂಚ್ಕೊಳ್ತಾರೆ. ಈತ ಬಂಧಿಸಿರುವಂತಹ ವ್ಯಕ್ತಿಯನ್ನ ನೋಡೋದಾದ್ರೆ ಈತ ವಿಜಯ್ ದಾಸ್ ಅನ್ನುವಂತಹ ನಿಟ್ಟಿನಲ್ಲಿ ಗುರುತಿಸಲಾಗಿದೆ. ಮತ್ತೆ ಈತ ಬೇರೆ ಬೇರೆ ಹೆಸರುಗಳನ್ನು ಕೂಡ ಇಟ್ಕೊಂಡಿದ್ದ, ಮೊಹಮ್ಮದ್ ಹೆಸರು ಮೊಹಮ್ಮದ್ ಅನ್ನುವಂತ ಹೆಸರು ಕೂಡ ಇಟ್ಕೊಂಡಿದ್ದ, ಮತ್ತೆ ಬಿಜಯ್ ದಾಸ್ ಅನ್ನುವಂತ ಹೆಸರು ಕೂಡ ಈತ ಇಟ್ಕೊಂಡಿದ್ದ. ಒಟ್ಟು ಮೂರು ಹೆಸರಿನಿಂದ ಈತನನ್ನ ತಾನು ತನ್ನನ್ನು ತಾನು ಗುರುತಿಸ್ಕೊಂಡಿದ್ದ ಅನ್ನುವಂಥದ್ದನ್ನ ಹೇಳಲಾಗ್ತಿದೆ. ಆ ಠಾಣೆ ಥಾಣೆಯಲ್ಲಿರ್ತಕ್ಕಂತಹ ಮೆಟ್ರೋ ಕಾಮಗಾರಿ ನಡೀತಾ ಇತ್ತು. ಅಲ್ಲಿನ ವರ್ಕರ್ಸ್ ಏನ್ ಕೆಲಸ ಮಾಡ್ತಾ ಇರ್ತಾರೆ ಅವರ ಇರ್ತಕ್ಕಂತಹ ಗ್ರೂಪ್ ಏನಿದೆ ಅಲ್ಲಿ ಈತ ವಾಸವಾಗಿದ್ದ ಅನ್ನುವಂಥದ್ದನ್ನ ಪೊಲೀಸರು ಹೇಳ್ತಾ ಇದ್ದಾರೆ. ಆತನ ಅಲ್ಲೇ ಆ ಕ್ಯಾಂಪ್ ನಲ್ಲಿ ಪೊಲೀಸರು ಆತನನ್ನ ವಶಕ್ಕೆ ಪಡೆದಿದ್ದಾರೆ. ಮುಂಬೈನ ಕ್ರೈಮ್ ಬ್ರಾಂಚ್ ಪೊಲೀಸರು, ಬಾಂದ್ರಾ ಠಾಣೆ ಪೊಲೀಸರು, ಹಾಗೆ ಠಾಣೆ ಥಾಣೆಯ ಪೊಲೀಸರು ಕೂಡ ಮೂರು ಪೊಲೀಸ್ ತಂಡಗಳು ಜಂಟಿಯಾಗಿ ಕಾರ್ಯಾಚರಣೆ ನಡೆಸಿ ಈತನನ್ನ ವಶಕ್ಕೆ ಪಡೆಯಲಾಗಿದೆ. ಒಂಬತ್ತು ಗಂಟೆಗೆ ಸುದ್ದಿಗೋಷ್ಠಿ ನಡೆಸಲಂತಹ ಪೊಲೀಸರು ವಿವರವಾದ ಮಾಹಿತಿಯನ್ನು ನೀಡಲಿದ್ದಾರೆ. ಈಗ ಪ್ರಾಥಮಿಕ ಮಾಹಿತಿ ಪ್ರಕಾರ ಈ ವಿಜಯ್ ದಾಸ್ ಏನಿದ್ದಾನೆ ಈತ ಪಶ್ಚಿಮ ಬಂಗಾಳದ ಮೂಲದವನು ಅನ್ನುವಂತಹದ್ದು ಗೊತ್ತಾಗ್ತಾ ಇದೆ. ಇಲ್ಲಿ ಮುಖ್ಯವಾಗಿ ಪೊಲೀಸರಿಗೆ ಇರ್ತಕ್ಕಂತಹ ಅನುಮಾನ, ಈತ ಬೇರೆ ಬೇರೆ ಹೆಸರುಗಳನ್ನ ಇಟ್ಕೊಂಡಿರೋದನ್ನ ನೋಡ್ತಾ ಹೋಗೋದಾದ್ರೆ ಈತ ಬಾಂಗ್ಲಾದೇಶ ಅಕ್ರಮ ಬಾಂಗ್ಲಾದೇಶಿಯ ಆಗಿರಬಹುದು, ಅಕ್ರಮ ನುಸುಳುಕೋರ ಆಗಿರಬಹುದು, ಭಾರತಕ್ಕೆ ಬಂದಿರಬಹುದು. ಹಾಗಾಗಿ ಈತ ಬೇರೆ ಬೇರೆ ಹೆಸರುಗಳಿಂದ ತನ್ನನ್ನು ತಾನು ಗುರುತಿಸ್ಕೊಂಡಿರಬಹುದು ಅನ್ನುವಂತ ನಿಟ್ಟಿನಲ್ಲಿ ಕೂಡ ಅನುಮಾನಗಳು ವ್ಯಕ್ತ ಆಗ್ತಿದೆ. ಮತ್ತೆ ಈತ ಸೈಫ್ ಅಲಿ ಖಾನ್ ಅವರ ಮನೆಗೆ ನುಗ್ಲಿಕ್ಕೆ ಕಾರಣ ಏನು? ಈತನ ಹಿಂದೆ ಯಾವ್ದಾದ್ರು ಸಂಘಟನೆ ಇದೆಯಾ? ಇದೊಂದು ಸಂಘಟಿತ ಪ್ರಯತ್ನನ ಅಥವಾ ದರೋಡೆ ಮಾಡ್ಲಿಕ್ಕೋಸ್ಕರ, ಜೀವನ ನಡೆಸ್ಲಿಕ್ಕೋಸ್ಕರ, ಕಳ್ತನ ಮಾಡೋದಕ್ಕೋಸ್ಕರ ಇವನೇನಾದ್ರೂ ಸೈಫ್ ಅಲಿ ಖಾನ್ ಅವರ ಮನೆಗೆ
ಓಕೆ ಎಸ್ ಹರೀಶ್, ಮತ್ತೆ ಸಂಪರ್ಕಿಸ್ತೀವಿ. ಈ ಬಂಧಿತ ಆರೋಪಿಗೆ ಪೊಲೀಸರು ಸಾಲು ಸಾಲು ಪ್ರಶ್ನೆಗಳನ್ನ ಕೇಳ್ತಿದ್ದಾರೆ. ಸೈಫ್ ಅಲಿ ಖಾನ್ ಮನೆಗೆ ಹೇಗ್ ಪ್ರವೇಶಿಸಿದ, ಸೈಫ್ ಮೇಲೆ ದಾಳಿ ಮಾಡಿದ್ದಕ್ಕೆ ಉದ್ದೇಶ ಏನು? ಅಂದ್ರೆ ದಾಳಿ ಮಾಡೋ ಉದ್ದೇಶದಿಂದ ಆತ ಬಂದಿದ್ನಾ ಅಥವಾ ದರೋಡೆಗೆ ಬಂದಿದ್ನಾ, ಜೊತೆಗೆ ಒಬ್ಬನೇ ಬಂದಿದ್ನಾ? ಈ ವಿಜಯ್ಗೆ ಸಹಾಯ ಮಾಡೋದಕ್ಕೆ ಬೇರೆ ಯಾರಾದ್ರೂ ಇದ್ರ? ಸೈಫ್ ಅಲಿ ಖಾನ್ ಮನೆಗೆ ಈತ ಹೋಗಿದ್ರ ಉದ್ದೇಶ ಏನು? ಜೊತೆಗೆ ಈತನ ಗುರಿ ಯಾರು? ಯಾರನ್ನು ಗುರಿಯಾಗಿಸ್ಕೊಂಡು ಈ ಸೈಫ್ ಅಲಿ ಖಾನ್ ಮನೆಗೆ ಆರೋಪಿ ನುಗ್ಗುತ್ತಾನೆ? ಯಾರ ಸಹಾಯದಿಂದ ಮನೆಯೊಳಕ್ಕೆ ನುಗ್ಗದ, ಮನೆಗೆ ತಲುಪದ? ಹೀಗೆ ಹತ್ತಾರು ಅನುಮಾನಗಳೇನಿದೆ, ಆ ಎಲ್ಲ ಹಲವು ಪ್ರಶ್ನೆಗಳನ್ನ ಪೊಲೀಸರು ಇಡ್ತಾ ಇದ್ದಾರೆ. ಪೊಲೀಸರು ವಿಚಾರಣೆ ನಡೆಸ್ತಾ ಇದ್ದಾರೆ. ಹಲವು ಪ್ರಶ್ನೆಗಳೊಂದಿಗೆ ಈ ಬಂಧಿತ ಆರೋಪಿಯ ವಿಚಾರಣೆ ಈಗ ನಡೀತಾ ಇದೆ. ಯಾಕಂದ್ರೆ ಬಹಳ ದಿನಗಳಾಗೋಯ್ತು ಸೈಫ್ ಅಲಿ ಖಾನ್ ಮೇಲೆ ದಾಳಿಗೆ ಸಂಬಂಧಪಟ್ಟಂತೆ ಈಗಾಗ ಆಲ್ರೆಡಿ ಹಲವರನ್ನ ವಶಕ್ಕೆ ಕೂಡ ಪಡೆಯಲಾಗಿತ್ತು. ಆದ್ರೆ ಯಾರು ಹಾಗಿದ್ರೆ ನಿಜಕ್ಕೂ ದಾಳಿ ನಡೆಸಿದ್ದು ಅನ್ನೋದ್ರ ಬಗ್ಗೆ ಅನುಮಾನಗಳಿತ್ತು. ಈಗ ಅರೆಸ್ಟ್ ಆದವನೇ ಆರೋಪಿ ಅಂತ ಹೇಳಲಾಗ್ತಾ ಇದೆ. ಆತ ತಪ್ಪೊಪ್ಪಿಕೊಂಡಿದ್ದಾನೆ ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಆತನಿಂದ ಹಲವು ವಿಷಯಗಳನ್ನ ಹೊರತೆಗೆಯುವಂತಹ ಪ್ರಯತ್ನ ಆಗ್ತಾ ಇದೆ. ಪಶ್ಚಿಮ ಬಂಗಾಳ ಮೂಲದ ವಿಜಯ್ ದಾಸ್ ಅಂತ ಹೇಳಲಾಗ್ತಾ ಇದೆ ಈತನನ್ನ. ಆತ ಪಶ್ಚಿಮ ಬಂಗಾಳದಿಂದ ಬಂದಿದ್ದ, ಹಾಗಿದ್ರೆ ಬೇರೆ ಬೇರೆ ಹೆಸರುಗಳನ್ನ ಇಟ್ಕೊಂಡಿದ್ದ, ವಿಚಾರಣೆ ವೇಳೆ ತಪ್ಪೊಪ್ಕೊಂಡಿದ್ದ, ಮೂರ್ ಮೂರು ಹೆಸರುಗಳನ್ನ ಆತ ಇಟ್ಕೊಂಡು ಓಡಾಡ್ತಾ ಇದ್ದ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಹಾಗಾಗಿ ಸೈಫ್ ಅಲಿ ಖಾನ್ ಮೇಲೆ ನಡೆದಂತಹ ಈ ದಾಳಿಯ ಹಿಂದಿನ ಉದ್ದೇಶ, ಆತ ಯಾರನ್ನು ಗುರಿಯಾಗಿಸ್ಕೊಂಡು ಬಂದಿದ್ದ, ತಂಡ ಇದೆಯಾ, ಒಬ್ಬನೇ ಬಂದದ್ದ, ಯಾರ್ಯಾರ ಸಹಾಯ ಪಡೆದಿದ್ದಾನೆ, ಮನೆಯೊಳಗಿದ್ದಂಥವ್ರು ಯಾರ್ದಾರು ಸಹಾಯ ಆಗಿತ್ತಾ, ಹೀಗೆ ಹತ್ತಾರು ಅನುಮಾನಗಳೇನಿದೆ ಈ ಕೇಸ್ನಲ್ಲಿ, ಅದೆಲ್ಲದರ ಕುರಿತಂತೆ ಸಾಲು ಸಾಲು ಪ್ರಶ್ನೆಗಳನ್ನ ಇವನಿಗೆ ಕೇಳಲಾಗ್ತಾ ಇದೆ.
ಎಕ್ಸಾಕ್ಟ್ಲಿ. ಜೊತೆಗೆ ಹರೀಶ್ ಮಾಹಿತಿಯನ್ನು ಕೊಡ್ತಾ ಇದ್ರು.
ಎಸ್, ನಮ್ಮ ರಿಪೋರ್ಟರ್ ಹರೀಶ್ನ ಪ್ರಶ್ನಿಸೋಣ. ಹರೀಶ್, ಈ ಆರೋಪಿಯನ್ನೇ ನಾವು ಅರೆಸ್ಟ್ ಮಾಡಿದ್ದಾರೆ ಪೊಲೀಸರು, ಏನೇನು ವಿಷಯಗಳೀಗ ಸದ್ಯಕ್ಕೆ ಬೆಳಕಿಗೆ ಬರ್ತಾ ಇರುವಂಥದ್ದು? ಯಾಕಂದ್ರೆ ಈ ಹಿಂದೆ ಕೂಡ ಹಲವರನ್ನ ಅರೆಸ್ಟ್ ಮಾಡಿದ್ರು, ಈತನೇ ಆರೋಪಿ ಅನ್ನೋದಕ್ಕೆ ಬಲವಾದಂತಹ ಸಾಕ್ಷಿಗಳೇನಾದ್ರು ಸಿಗ್ತಾ ಇದೆಯಾ, ತಪ್ಪೊಪ್ಕೊಂಡಿದ್ದಾನೆ ಅನ್ನುವಂಥ ಮಾಹಿತಿ ಇದೆ, ಏನ್ ಅಪ್ಡೇಟ್ಸ್ ಇದೆ ಈತನ ಬಗ್ಗೆ?
ಹೌದು ಪ್ರತಿಮಾ, ಮುಂಬೈನಲ್ಲಿ ಮೊನ್ನೆ ಬಂಧಿಸಲಾಗಿದೆ ಅನ್ನುವಂತಹ ಒಬ್ಬ ಶಂಕಿತನನ್ನ ಬಂಧಿಸಲಾಗಿದೆ ಅನ್ನುವಂತ ನಿಟ್ಟಿನಲ್ಲಿ ಪೊಲೀಸರು ಮಾಹಿತಿಯನ್ನ ಹಂಚಿಕೊಂಡಿದ್ರು. ಜೊತೆಗೆ ಮಧ್ಯಪ್ರದೇಶದಲ್ಲಿ ಓರ್ವ ವ್ಯಕ್ತಿಯನ್ನ ಬಂಧಿಸಲಾಗಿದೆ ಅನ್ನುವಂತ ನಿಟ್ಟಿನಲ್ಲಿ, ಮತ್ತೆ ಛತ್ತೀಸ್ಗಢದಲ್ಲಿ ನಿನ್ನೆ ಸಂಜೆ ಒಬ್ಬ ಓರ್ವ ವ್ಯಕ್ತಿಯನ್ನ, ಜೈಸ್ವಾಲ್ ಅನ್ನುವಂತಹ ವ್ಯಕ್ತಿಯನ್ನ ಬಂಧಿಸಲಾಗಿದೆ ಅನ್ನುವಂತಹದ್ದು ಪೊಲೀಸ್ ಅಂದ್ರೆ ರೈಲ್ನಲ್ಲಿ ಹೋಗ್ತಿದ್ದಂತ ವ್ಯಕ್ತಿಯನ್ನ ಬಂಧಿಸಲಾಗಿದೆ ಅನ್ನುವಂತಹ ಮಾಹಿತಿ ಕೂಡ ಸಿಕ್ಕಿತ್ತು. ಆದ್ರೆ ಅವೆಲ್ಲವೂ ಕೂಡ ಮಕ ಮಕಚರಿಯ ಆಧಾರದ ಮೇಲೆ ಅವರನ್ನ ಬಂಧಿಸಿರ್ತಕ್ಕಂಥದ್ದು. ಅಂದ್ರೆ ಯಾವ ವ್ಯಕ್ತಿಯ ರೀತಿಯ ಹೋಲುವ ವ್ಯಕ್ತಿಗಳನ್ನೇ ಬಂಧಿಸಿ ವಿಚಾರಣೆಯನ್ನ, ಅಂದ್ರೆ ವಶಕ್ಕೆ ಪಡೆದು ವಿಚ ವಿಚಾರಣೆಯನ್ನ ಮಾಡಿದ್ರು. ಈಗ ಸಿಕ್ಕಿರ್ತಕ್ಕಂತಹ ಶಂಕಿತ ಆರೋಪಿ ಏನಿದ್ದಾನೆ, ಈತ ಈತನೇ ಕೃತ್ಯದಲ್ಲಿ ಭಾಗಿಯಾಗಿದ್ದಾನೆ ಅನ್ನುವಂತಹದ್ದು ಪೊಲೀಸರಿಗೆ ಕನ್ಫರ್ಮ್ ಆಗ್ತಾ ಇದೆ. ಮತ್ತೆ ಈತ ತಪ್ಪೊಪ್ಕೊಂಡಿದ್ದಾನೆ ಅನ್ನುವಂತಹ ಮಾಹಿತಿ ಕೂಡ ಸಿಗ್ತಾ ಇದೆ. ಈತನನ್ನ ಈಗ ಬಾಂದ್ರಾ ಪೊಲೀಸ್ ಠಾಣೆಗೆ ಕರ್ಕೊಂಡು ಬಂದು ಈಗ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ಪೊಲೀಸರಿಗೆ ಗೊತ್ತಾಗ್ಬೇಕಾಗಿರ್ತಕ್ಕಂಥದ್ದು, ಈತ ಏನು ಸೈಫ್ ಅಲಿ ಖಾನ್ ಅವರ ಮನೆಗೆ ನುಗ್ಗಿದ, ಈತನಿಗೆ ಸೈಫ್ ಅಲಿ ಖಾನ್ ಅವರ ಮನೆ ಅಂತ ಗೊತ್ತಿದ್ದು ನುಗ್ಗಿದ್ನೋ ಅಥವಾ ಗೊತ್ತಾಗ್ದಲೇ ನುಗ್ಗಿದ್ನೋ ಅನ್ನುವಂಥದ್ದು ಸ್ಪಷ್ಟ ಆಗ್ಬೇಕಾಗಿದೆ. ಗೊತ್ತಿದ್ದು ನುಗ್ಗಿದ್ದ ಅಂತ ಆದ್ರೆ ಆ ಆತನ ಹಿಂದೆ ಒಂದು ಒಂದಷ್ಟು ಜನ ಕೆಲಸ ಮಾಡಿರ್ಬೇಕಾಗತ್ತೆ. ಸೈಫ್ ಅಲಿ ಖಾನ್ ಅವರ ಮನೆಗೆ ಗೊತ್ತಿ ಮನೆ ಅಂತ ಗೊತ್ತಿದ್ದು ಕೂಡ ನುಗ್ಗೋದು, ಮತ್ತೆ ಸಿ ಸಿ ಟಿವಿ ಅಂದ್ರೆ ಮೇನ್ ಗೇಟ್ ಇಂದೆಲ್ಲ ಹೋಗದೆ ಸ್ಟೇರ್ ಕೇಸ್ ಇಂದ ಹೋಗಿ ಮತ್ತೆ ಆತ ವಾಪಸ್ ಬಂದಿದ್ದು, ಮತ್ತೆ ಆತ ಹೋಗಿದ್ದನ್ನು ಕೂಡ ಯಾರು ನೋಡಿರ್ಲಿಲ್ಲ, ಮತ್ತೆ ವಾಪಸ್ ಬಂದಿದ್ದನ್ನು ಕೂಡ ಯಾರು ನೋಡಿರ್ಲಿಲ್ಲ. ಮತ್ತೆ ಆತ ನುಗ್ಗೋದಕ್ಕೆ ಧೈರ್ಯ ಆದ್ರೂ ಹೇಗ್ ಬಂತು? ಇಷ್ಟೊಂದು ಸೆಕ್ಯೂರಿಟಿ ಇರುವಂತಹ ಪ್ರದೇಶದಲ್ಲಿ ಆ ಸೈಫ್ ಅಲಿ ಖಾನ್ ಅವರ ಮನೆಗೆ ನಾನು ನುಗ್ತಾ ಇದ್ದೀನಿ ಅನ್ನುವಂತಹದ್ದು ಅವನು ಧೈರ್ಯ ಹೇಗ್ ಮಾಡ್ದ? ಆ ಈ ಎಲ್ಲ ವಿಚಾರಗಳನ್ನು ಕೂಡ ಪೊಲೀಸರೀಗ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಒಂದ್ ವೇಳೆ ಸೈಫ್ ಅಲಿ ಖಾನ್ ಅವರ ಮನೆ ಅಂತ ಗೊತ್ತಿದ್ದು ಅವರ ಮನೆಗೆ ದಾಳಿ ಮಾಡಿದ್ದಾನೆ ಅಂತಂದ್ರೆ ಆತ ಆ ಸೈಫ್ ಅಲಿ ಖಾನ್ ಅವರ ಏನಾದ್ರೂ ಹತ್ಯೆಗೆ ಸಂಚು ಏನಾದ್ರು ರೂಪಿಸಿದ್ನ ಅನ್ನುವಂಥದ್ದು ಕೂಡ ಪೊಲೀಸರು ಗೊತ್ತಾಗ್ಬೇಕಾಗಿದೆ. ಕೇವಲ ದರೋಡೆ ಮಾಡೋದಕ್ಕೋಸ್ಕರನೇ ಈತ ನುಗ್ಗಿದ್ನ, ಹತ್ಯೆಗೆ ಏನಾದ್ರೂ ಸಂಚು ರೂಪಿಸಿದ್ನ, ಮತ್ತೆ ಈತನ ಹಿಂದೆ ಯಾವ್ದಾದ್ರು ಬೇರೆ ಬೇರೆ ರೀತಿಯಾದಂತಹ ಕೈವಾಡ ಆ ಇದೆಯಾ? ಆ ಮತ್ತೆ ಮುಂಬೈನಲ್ಲಿ ಇರ್ತಕ್ಕಂಥ ಬಹುತೇಕ ಬಾಲಿವುಡ್ ನಟರಿಗೆ ಈ ರೀತಿಯಾದಂತಹ ಒಂದು ದಾಳಿಯ ಭೀತಿ ಇರುವಂತಹದ್ದು. ಅಂಡರ್ ವರ್ಲ್ಡ್ ಡಾನ್ಗಳು ಕೂಡ ದಾಳಿಯ ದಾಳಿಯ ಬಗ್ಗೆ ಆಗಾಗ್ಲೇ ಈ ತರದೊಂದು ಮಾಹಿತಿಗಳು ಬರ್ತಾ ಇರ್ತವೆ. ಲಾರೆನ್ಸ್ ಬಿಷ್ಣೋಯ್ ಇರ್ಬೋದು, ಬಾಬಾ ಸಿದ್ದಿಕಿ ಅವರ ಹತ್ಯೆ ಆಗಿರ್ಬೋದು, ಮತ್ತೆ ಸಲ್ಮಾನ್ ಖಾನ್ಗೂ ಕೂಡ ಆಗಾಗ ಬೆದರಿಕೆ ಕರೆಗಳು ಬರ್ತಾ ಇವೆ, ಮತ್ತೆ ಸಲ್ಮಾನ್ ಖಾನ್ ಅವ್ರಿಗೂ ಕೂಡ ಬೆದರಿಕೆ ಕರೆಗಳು ಬರ್ತಾ ಇದೆ. ಇದೇ ರೀತಿಯಾದಂತಹ ಕೈವಾಡ ಯಾರ್ದಾದ್ರೂ ಇದೆಯಾ, ಈ ತರದ ಜಾಲದ ಕೈವಾಡ ಏನಾದ್ರು ಇದೆಯಾ, ಹೀಗೆ ಎಲ್ಲಾ ರೀತಿಯಾದಂತಹ ತನಿಖೆಯನ್ನು ಈಗ ಪೊಲೀಸರು ಮಾಡ್ತಾ ಇದ್ದಾರೆ.
Right,
ವಿಜಯ್ ದಾಸ್ ಆತ ತಪ್ಪೊಪ್ಕೊಂಡಿದ್ದಾನೆ, ಮತ್ತೆ ಹೆಚ್ಚಿನ ಮಾಹಿತಿಯನ್ನು ಕೂಡ ಈಗ ಪೊಲೀಸರು ಕಲೆ ಹಾಕ್ತಿದ್ದಾರೆ. ಪ್ರತಿಮಾ.
Thank you Harish ತಮ್ಮೆಲ್ಲ ಮಾಹಿತಿಗೆ. ಯಾರ ಸಹಾಯದಿಂದ ಈತ ಆರೋಪಿ ಆ ಮನೆಯನ್ನು ತಲುಪ್ತಾನೆ, ಹೇಗೆ ದಾಳಿ ನಡೆಸ್ತಾ? ಎಸ್, ನಾವು ಸಿ ಸಿ ಟಿವಿ ದೃಶ್ಯಗಳನ್ನ ನೋಡ್ತಾ ಇದ್ದೀವಿ. ಇದನ್ನು ಆಧರಿಸಿ ತನಿಖೆಗೆ ಇಳಿತಾರೆ ಪೊಲೀಸರು. ಈಗ ಅರೆಸ್ಟ್ ಆದಂತಹ ವ್ಯಕ್ತಿ ಏನಿದ್ದಾನೆ ವಿಜಯ್ ದಾಸ್, ಆತ ಪ್ರಮುಖವಾದಂತಹ ಆರೋಪಿ. ಆತನೇ ಸೈಫ್ಗೆ ಹಾಗಿದ್ರೆ ಹಲ್ಲೆ ಮಾಡಿದವನ. ಈತ ಪಶ್ಚಿಮ ಬಂಗಾಳ ಮೂಲದವ ಅನ್ನುವಂಥದ್ದು ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಆತ ತಪ್ಪೊಪ್ಕೊಂಡಿದ್ದಾನೆ ವಿಚಾರಣೆ ವೇಳೆ ಅನ್ನುವಂತಹ ಮಾಹಿತಿ ಲಭ್ಯ ಆಗ್ತಾ ಇದೆ. ಜೊತೆಗೆ ಮೂರ್ ಮೂರ್ ಹೆಸರಿಟ್ಕೊಂಡಿದ್ದ, ರೆಸ್ಟೋರೆಂಟ್ ಒಂದರಲ್ಲಿ ವೇಟರ್ ಆಗಿದ್ದ ಈ ವಿಜಯ್ ದಾಸ್ ಅನ್ನುವಂಥದ್ದು ಸದ್ಯಕ್ಕೆ ಸಿಗ್ತಾ ಇರುವಂತಹ ಮಾಹಿತಿ. ಆದ್ರೆ ಬಹಳಷ್ಟು ಅನುಮಾನಗಳು ಈಗಲೂ ಹಾಗೆ ಉಳ್ಕೊಂಡಿದೆ. ಯಾಕಂದ್ರೆ ಈ ಸಿ ಸಿ ಟಿವಿ ದೃಶ್ಯಕ್ಕೂ ಆ ಆತನಿಗೂ ಹೋಲಿಕೆ ಇದೆಯಾ, ಅವನೇನಾ? ಈಗ ಒಂದು ಫೋಟೋ ಕೂಡ ರಿಲೀಸ್ ಏನ್ ಮಾಡಿದ್ದಾರೆ, ಟಿವಿ ನೈನಲ್ಲೂ ಕೂಡ ನಾವು ಗಮನಿಸ್ತಾ ಇದ್ದೀವಿ ಆ ಫೋಟೋವನ್ನ. ಆತನನ್ನ ಅರೆಸ್ಟ್ ಮಾಡಲಾಗಿದೆ, ಆತನನ್ನ ಈಗ ತನಿಖೆಗೆ ಒಳಪಡಿಸಿದ್ದಾರೆ. ಸೈಫ್ ಅಲಿ ಖಾನ್ ಮೇಲೆ ನಡೆದಂತಹ ಹಲ್ಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಹಳ ಮಹತ್ವದ ಬೆಳವಣಿಗೆ ಆಗಿರುವಂತದ್ದು. ಯಾಕಂದ್ರೆ ಆತನನ್ನ ಅರೆಸ್ಟ್ ಮಾಡಲಾಗಿದೆ. ಈ ಚೂರಿ ಆಗಂತುಕ ಏನಿದ್ದಾನೆ ಈತ ಪೊಲೀಸರಿಗೆ ಕೈಗೆ ಸಿಕ್ಕಿದ್ದಿದೆಯಲ್ಲ, ಅದು ಭಾರಿ ರೋಚಕ ಆಗಿದೆ. ಒಣ ಹುಲ್ಲು ಪೊದೆಯಲ್ಲಿ ಅಡಗು ಮಲಗಿದ್ನಂತೆ ಆರೋಪಿ, ಸಿಕ್ಕಾಕೊಂಬಾರ್ದು ಅಂತ. ಆದ್ರೆ ಮೂರ್ ಮೂರು ತಂಡ ಕಾರ್ಯಾಚರಣೆ ನಡೆಸಿತು. ಮುಂಬೈ ಡಿಸಿಪಿ ನೇತೃತ್ವದಲ್ಲಿ ಆರೋಪಿಯ ಬಂಧನ ಆಗಿದೆ. ಜೊತೆಗೆ ಆರೋಪಿ ಬಗ್ಗೆ ಖಚಿತ ಮಾಹಿತಿ ಮೇರೆಗೆ ಕಾರ್ಯಾಚರಣೆಯನ್ನು ನಡೆಸಿರ್ತಾರೆ. ಗಿಡಗಳ ಮಧ್ಯೆ ಮಲಗಿದ್ನಂತೆ, ಹೆಡೆಮುರಿ ಕಟ್ಟಿದೆ ಖಾಕಿ ಪಡೆ. ಈಗ ಆಲ್ರೆಡಿ ಹಲವು ಶಂಕಿತರನ್ನ ಅರೆಸ್ಟ್ ಮಾಡಲಾಗಿತ್ತು. ಆದ್ರೆ ಅವರ ಪಾತ್ರ ಏನು ಅನ್ನೋದ್ರ ಬಗ್ಗೆ ಮಾಹಿತಿಗಳು ಲಭ್ಯ ಆಗ್ಬೇಕಿದೆ. ಆದ್ರೆ ಈಗ ಸಿಕ್ಕವನಿದಾನಲ್ಲ ಈತ ಆರೋಪಿ, ಒಣ ಹುಲ್ಲು ಪೊದೆಯಲ್ಲಿ ಅಡಗಿ ಮಲಗಿದ್ನಂತೆ. ಖಚಿತ ಮಾಹಿತಿ ಮೇರೆಗೆ ಮುಂಬೈ ಡಿಸಿಪಿ ನೇತೃತ್ವದಲ್ಲಿ ಕಾರ್ಯಾಚರಣೆ ನಡೆಯುತ್ತೆ. ಆರೋಪಿಯನ್ನ ಅರೆಸ್ಟ್ ಮಾಡಿದ್ದಾರೆ. ಈತನನ್ನ ಅರೆಸ್ಟ್ ಮಾಡಿ ಈಗ ವಿಚಾರಣೆಯನ್ನು ನಡೆಸಲಾಗ್ತಾ ಇದೆ. ಆ ಸಂದರ್ಭದಲ್ಲಿ ಆತ ತಪ್ಪೊಪ್ಕೊಂಡಿದ್ದಾನೆ ಅನ್ನೋ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಗಿಡಗಳ ಮಧ್ಯೆ ಅಡಗಿ ಕುಳಿತು ಅಲ್ಲಿ ಮಲಗಿಕೊಂಡಿದ್ದವನನ್ನ ಅರೆಸ್ಟ್ ಮಾಡಿ ಕರೆತಂದಿದ್ದಾರೆ. ಈತನೇ ಆ ಬಂಧಿತ ಆರೋಪಿ. ಫೋಟೋ ಕೂಡ ರಿಲೀಸ್ ಮಾಡಿದ್ದಾರೆ. ಟಿವಿ ನೈನಲ್ಲಿ ನೋಡ್ತಾ ಇದ್ವಿ ನಾವು. ಈತ ಈಗ ಅರೆಸ್ಟ್ ಆದಂತಹ ಆರೋಪಿ. ಒಣಹುಲ್ಲು ಪೊದೆಯಲ್ಲಿ ಅಡಗು ಕುಳಿತಿದ್ನಂತೆ. ಮೂರು ತಂಡ ಮಾಡಿಕೊಂಡು ವಿವಿಧೆಡೆ ಕಾರ್ಯಾಚರಣೆ ನಡೆಸ್ತಾ ಇತ್ತು ಪೊಲೀಸರ ತಂಡ. ಆರೋಪಿ ಬಗ್ಗೆ ಖಚಿತ ಮಾಹಿತಿ ಇತ್ತು, ಈಗ ಅರೆಸ್ಟ್ ಮಾಡಿದ್ದಾರೆ.
ಎಪ್ಪತ್ತು ಗಂಟೆಗಳ ಬಳಿಕ ಚೂರಿ ಇರಿತ ಆರೋಪಿಯನ್ನು ಅರೆಸ್ಟ್ ಮಾಡಲಾಗಿದೆ. ಫೈನಲಿ ಬಂಧಿತ ಆರೋಪಿ ವಿಜಯ್ ಬಾಂಗ್ಲಾ ವಲಸಿಗನ ಅನ್ನೋ ಅನುಮಾನ ಕೂಡ ಇದೆ. ಬಂಧಿತನ ರಾಷ್ಟ್ರೀಯತೆ ಬಗ್ಗೆ ಪೊಲೀಸರಿಂದ ತನಿಖೆ. ಅಕ್ರಮ ಬಾಂಗ್ಲಾ ವಲಸಿಗ ಇರಬಹುದಾ ಅನ್ನೋ ಶಂಕೆ ಇದೆ.
ನಕಲಿ ದಾಖಲೆಯನ್ನು ಹೊಂದಿರುವಂತಹ ಬಗ್ಗೆ ಪೊಲೀಸರಿಗೆ ಅನುಮಾನ ಇದೆ. ಈತ ಬಂದು ನಕಲಿ ಡಾಕ್ಯುಮೆಂಟ್ಗಳನ್ನು ಇಟ್ಕೊಂಡು ಇಲ್ಲಿ ವಾಸಿಸ್ತಾ ಇದ್ದಾನೆ ಅಂತ. ಯಾಕಂದ್ರೆ ಆತ ಮೂರು ಹೆಸರನ್ನ ಹೇಳಿದಾನೆ ಈಗ. ಮೊಹಮ್ಮದ್ ಇಲಿಯಾಸ್ ಅಂತಾನೆ, ವಿಜಯ್ ದಾಸ್ ಅಂತ ಹೇಳ್ತಾನೆ. ಹಾಗಾಗಿ ಈತನ ನಿಜವಾದಂಥ ಐಡೆಂಟಿಟಿ ಏನು, ಇವನು ಭಾರತೀಯನ ಅಥವಾ ಬಾಂಗ್ಲಾದೇಶದ ಏನಾದರೂ ಆತ ವಲಸೆ ಬಂದಿದ್ದಾನ ಅಂತ ಎಪ್ಪತ್ತು ಗಂಟೆಗಳ ನಂತರ ಈಗ ಈತ ಅರೆಸ್ಟ್ ಆಗಿದ್ದಾನೆ. ಆದರೆ ಈತ ಬಾಂಗ್ಲಾ ವಲಸಿಗನಿರ್ಬೋದಾ ಅನ್ನೋದ್ರ ಬಗ್ಗೆ ಈಗ ಪ್ರಶ್ನೆ ಇದೆ. ಅದನ್ನು ಈಗ ಪೊಲೀಸರು ಜಂಟಿ ಕಾರ್ಯಾಚರಣೆ ನಡೆಸಿದ್ರು. ಅದಾದ ನಂತರ ಈಗ ವಿಚಾರಣೆಗೆ ಆತನನ್ನು ಒಳಪಡಿಸಿದ್ದಾರೆ. ಸೊ ಈ ಹೆಸರನ್ನ ಬದಲಿಸಿ ಹೇಳ್ತಿರುವಂಥದ್ದು ನೋಡಿದ್ರೆ ಈತ ಬಹುಶಃ ಫೇಕ್ ಡಾಕ್ಯುಮೆಂಟ್ಗಳನ್ನು ಇಟ್ಕೊಂಡು ಇಲ್ಲಿ ವಾಸಿಸ್ತಾ ಇದ್ದಾನ, ಅಕ್ರಮವಾಗಿ ವಲಸೆ ಬಂದಿರುವಂಥ ವ್ಯಕ್ತಿ ಆಗಿರಬಹುದಾ ಅನ್ನೋ ಅನುಮಾನ ಇದೆ. ಜೊತೆಗೆ ಇಲ್ಲಿ ನಾವು ಆಗಲೇ ಮಾತಾಡ್ತಿದ್ದ ಹಾಗೆ ಆ ಸಿ ಸಿ ಟಿ ವಿ ಫುಟೇಜ್ನಲ್ಲಿ ಇರುವಂಥ ವ್ಯಕ್ತಿ ಮತ್ತು ಈತ ವಿಜಯದಾಸ್ ಇಬ್ಬರು ಕೂಡ ಒಬ್ಬರೇನ ಅನ್ನೋದು ಮೊದಲು ಈಗ ಕ್ಲಿಯರ್ ಆಗಬೇಕಾಗಿರುವಂಥದ್ದು.
ಎಸ್.
ಯಾಕಂದರೆ ಆತನನ್ನು ನೋಡಿದ್ರೆ ಆಲ್ಮೋಸ್ಟ್ ಒಂದು ಟ್ವೆಂಟಿ ಫೈವ್ ಆ ಒಂದು ಏಜ್ ಅನಿಸ್ತಾ ಇದೆ ಈಗಾಗಲೇ ಬಹುತವನು, ಅಥವಾ ಒಂದು ತರ್ಟಿ ಒಳಗೇನು. ಬಟ್ ಈತ ಈತನ ಏಜ್ ಏನು, ಇದೆಲ್ಲವನ್ನು ಕೂಡ ನಾವು ಗಮನಿಸಿದಾಗ ಇಬ್ಬರು ಹೌದಾ ಇವರೇನಾ ಅನ್ನೋದ್ರ ಬಗ್ಗೆ ಈಗ ಪೊಲೀಸರು ಪರಿಶೀಲನೆ ಮಾಡಬೇಕಾಗಿದೆ.